ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. puttakkana makkalu ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ನಂಜಮ್ಮ puttakkana ಮನೇಲಿ ಇರ್ತಾರೆ. ಆಗ ರಾಧಂಗೆ ಫೋನ್ ಮಾಡ್ತಾರೆ. ರಾಧಾ, ಬಂಗಾರಮ್ಮ ಇಲ್ವಾ ಅಲ್ಲಿ ಅಂತ ಕೇಳ್ತಾರೆ. ಆಗ ರಾಧಾ ಅತ್ತೆ ಮುಂದೆ ನಿಂತ್ಕೊಂಡು ಮಾತಾಡೋ ಧೈರ್ಯ ಇವಾಗ ಯಾರಿಗೂ ಇಲ್ಲ ಅಂತ ಹೇಳ್ತಾರೆ. ಆಗ ನಂಜಮ್ಮ ಯಾಕೆ ಅಂತ ಕೇಳಿದ್ರೆ ನಿಮಗೆ ಗೊತ್ತಲ್ಲ ಅಂತ ಹೇಳ್ತಾರೆ. ಆಗ ನಂಜವ್ವ ಬಂಗಾರಮ್ಮನ ಕೈಗೆ ಒಂದು ಕಿತ ಫೋನ್ ಕೊಡು, puttakka ಮಾತಾಡ್ಬೇಕಂತೆ ಅಂತ ಹೇಳ್ತಾರೆ. ಆಗ ರಾಧಾ puttakkana ಜೊತೆನ ಮಾತಾಡೋದಿಕ್ಕೆ ಆಗೋದಿಲ್ಲ, ಅತ್ತೆ ಇವಾಗ ತುಂಬಾನೇ ಕೋಪದಲ್ಲಿದ್ದಾರೆ, puttakka ಏನಾದರೂ ಎದುರುಗಡೆ ಬಂದರೆ ಯುದ್ಧನೇ ನಡೆದೋಗುತ್ತೆ ಅಂತ ಹೇಳ್ತಾರೆ. ಆಯಿತು, ಆದರೂ ಫೋನ್ ಕೊಡೋ ಪ್ರಯತ್ನನ ಮಾಡ್ತೀನಿ, ಯಾಕೆ ಅಂತಂದರೆ puttakkana ಮೇಲೆ ಅತ್ತೆಗೆ ಎಷ್ಟು ಕೋಪ ಇದೆ ಅಂತ ಗೊತ್ತಾಗಲಿ ಅಂತ ಹೇಳ್ತಾರೆ. ಆಗ ರಾಧಾ ಫೋನನ್ನು ತಗೊಂಡು ಬಂಗಾರಮ್ಮಂಗೆ ಕೊಡೋಕೆ ಅಂತ ಹೋಗ್ತಾರೆ. ಆಗ ರಾಧಾ ಅತ್ತೆ puttakka ಅವರು ನಿಮ್ಮ ಜೊತೆ ಮಾತಾಡ್ಬೇಕಂತೆ ಅಂತ ಹೇಳ್ತಾರೆ. ಆಗ singaramma ಮಾತಾಡೋಕ್ಕೆ ಏನು ಉಳ್ದೈತಂತೆ, ನನ್ನ ಮಗಿ ಆಸ್ಪತ್ರೆನ ಸೇರೈತೆ, ಅಳ್ತಾ ಅಳ್ತಾ ಹೋಗಿದ್ ಮಗಿ ನಗ್ತಾ ನಗ್ತಾ ಬಂದರೆ ಸರಿ, ಇಲ್ಲ ಅಂದರೆ ನಾನು ಯಾರನ್ನು ಸುಮ್ಮನೆ ಬಿಡೋಕ್ಕಿಲ್ಲ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕಂಗೆ ತುಂಬಾನೇ ಗಾಬರಿ ಆಗುತ್ತೆ. ಆಗ puttakka ಅವರು ಏನೋ ಆಸ್ಪತ್ರೆ ಸೇರೈತಾ ಮಗು ಅಂತ ಕೇಳ್ತಾರೆ. ಮತ್ತೆ ಆಸ್ಪತ್ರೆ ಸೇರೋ ಹಾಗೆ ಮಾಡಿದ್ದು ನೀವೇ ತಾನೇ, ಫೋನ್ ಇಡಿ ಸುಮ್ಮನೆ ಅಂತ ರಾಧಾ ಹೇಳ್ತಾರೆ. ಆಗ ಪುಟ್ಟಕ್ಕನಿಗೆ ತುಂಬಾನೇ ಬೇಜಾರಾಗುತ್ತೆ. ಆಗ ಗೋಪಾಲ್ ಅವರು ನಂಜವ್ವ ಇದರಲ್ಲಿ ಪುಟ್ಟಮ್ಮಿಂದು ಏನು ತಪ್ಪೈತೆ ಅಂತ ಕೇಳ್ತಾರೆ. ಆಗ ನಂಜವ್ವ ಏನು ತಪ್ಪೈತೆ ಅಂತ ಕೇಳ್ತಾ ಇದೆಯಾ, ಹೆರಿಗೆ ಆಗಿದ ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ಇದ್ರ ಮೇಲೂ ನಿನಗೆ ಅರ್ಥ ಆಗಿಲ್ಲ ಅಂತಂದ್ರೆ ನಿನ್ನ ಮಗಳು sneha ಇದ್ದಾಳಲ್ಲ ಅವಳನ್ನೇ ಕೇಳ್ಕೊಂಬಿಡು. ಅಲ್ಲ puttakka, ನನ್ನ ಮಗ ನಿನ್ಗೆ ಏನು ಅನ್ಯಾಯ ಮಾಡಿದ್ದ, ಬಾಯ್ ತುಂಬ ಅವ್ವ ಅವ್ವ ಅಂತ ಕರಿತಾ ಇದ್ದ ಅಲ್ವಾ, ನಾನು ಇವಾಗ ಸುಮ್ಮನೆ ಹೋಗ್ತೀನಿ, ಮಗಿಗೇನಾದರೂ ಆಯ್ತು ಅಂತಂದ್ರೆ ನಾನು ಮಾತ್ರ ನಿನ್ನನ್ನು ಸುಮ್ಮನೆ ಬಿಡೋಕ್ಕಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಅಷ್ಟೊತ್ತಿಗೆ ಸುಮಾ ಕಾಲೇಜಿಂದ ಬರ್ತಾರೆ. ಅವ್ವ ಏನಾಯ್ತು, ನಂಜವ್ವ ಯಾಕೆ ಅಷ್ಟೊಂದು ಜೋರ್ ಜೋರಾಗಿ ಮಾತಾಡ್ಕೊಂಡು ಹೋದ್ರು, ಏನಾಯ್ತವ ಅಂತ ಕೇಳ್ತಾರೆ. ಆಗ puttakka ಅವರು ಏನು ಮಾತಾಡದೆ ನಿಂತಿರ್ತಾರೆ. ಮಿಸ್ಟರ್ ಗೋಪಾಲ್ ಏನಾಯ್ತು ಯಾಕೆ ಅಂತ ಸುಮಾ ಕೇಳ್ತಾರೆ. ಆಗ ಗೋಪಾಲ್ ಅವರು ವಸು ಮಗಿಗೆ ಮೈ ಹುಷಾರಿಲ್ವಂತೆ, ಆಸ್ಪತ್ರೆಗೆ ಕರ್ಕೊಂಡೋಗಿದ್ದಾರೆ, ಹೆರಿಗೆ ಆಗಿದ ತಕ್ಷಣ ಮಗುನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗಿತ್ತಂತೆ, ಈಗ ಮಗುಗೆ ಸೀರಿಯಸ್ ಆಗಿದೆ ಅಂತ ನಂಜವ್ವ ಮತ್ತೆ ಬಂಗಾರಮ್ಮ ಪುಟ್ಟಮ್ಮಿ ಮೇಲೆ ಕೋಪಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಆಗ ಸುಮಾ ಅಲ್ಲ ಅವ್ವ ಸಮಯಕ್ಕೆ ಸರಿಯಾಗಿ ಹೋಗಿದ್ದಕ್ಕೆ ತಾನೇ ಅಂತ ಹೇಳೋಕೆ ಹೋಗ್ತಾರೆ. ಅಷ್ಟೊತ್ತಿಗೆ puttakka ಅವರು ಏನು ಮಾತಾಡಬೇಡ ಅಂತ ಹೇಳಿ ಸಿರಿಗೆ ಫೋನ್ ಮಾಡು ಅಂತ ಹೇಳ್ತಾರೆ. ಆಗ ಸುಮಾ kanti ಗೆ ಫೋನ್ ಮಾಡಿ ಕೊಡ್ತಾರೆ. ಆಗ puttakka ಅವರು ಸಿರಿ ಮಗುಗೆ ಏನಾಯ್ತು ಅಂತ ಕೇಳ್ತಾರೆ. ಆಗ kanti ಅವರು ಅವ್ವ ನೀವೇನು ಗಾಬರಿ ಪಟ್ಕೋಬೇಡಿ, ಮಗುಗೆ ಇವಾಗ ಪರೀಕ್ಷೆನ ಮಾಡ್ತವ್ರೆ, ಎಲ್ಲ ಆದ್ಮೇಲೆ ನಾನು ನಿಮಗೆ ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ puttakka ಅವ್ರಿಗೆ ತುಂಬಾನೇ ಬೇಜಾರಾಗುತ್ತೆ.
ಆಗ sneha ಅವರು ಫೋನನ್ನು ಇಸ್ಕೊಂಡು puttakkana ಜೊತೆ ಮಾತಾಡ್ತಾರೆ. ಅವ್ವ ಯಾಕವ್ವ ಆ ರೀತಿ ಮಾಡಿಬಿಟ್ಟೆ ನೀನು? ಹೆರಿಗೆ ಆಗಿದ ತಕ್ಷಣ ಆಸ್ಪತ್ರೆಗೆ ಅತ್ತಿಗೆನ ಮತ್ತೆ ಮಗುನ ಕರ್ಕೊಂಡು ಹೋಗ್ಬೇಕು ಅಲ್ವೇನವ್ವ? ಅತ್ತಿಗೆ ಮತ್ತೆ ಮಗುಗೆ ಏನಾದರೂ ಆಗಿದ್ರೆ ಏನವ್ವ ಮಾಡೋದು? ಆಗಿನ ಕಾಲದ್ದು ಆಗಿನ ಕಾಲಕ್ಕೇನೆ ಸರಿ, ಇಷ್ಟೆಲ್ಲ ಓದ್ಕೊಂಡು ಡಾಕ್ಟ್ರೆಲ್ಲ ಬಂದಿದ್ದಾರೆ ಅಲ್ವೇನವ್ವ, ಬಂದು ಆಸ್ಪತ್ರೆಗೆ ತೋರಿಸ್ಬೇಕಲ್ವಾ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕನಿಗೆ ತುಂಬಾನೇ ಬೇಜಾರಾಗುತ್ತೆ. sneha ನೀನುವೇ ಈ ರೀತಿ ಮಾತಾಡ್ತಿದೀಯಾ ಅಂತ ಹೇಳ್ತಾರೆ. ಆಗ kanti ಅವರು ಫೋನನ್ನು ಇಸ್ಕೊಂಡು, ಅವ್ವ ನೀವೇನು ಬೇಜಾರು ಮಾಡ್ಕೋಬೇಡಿ, ಮಗುಗೆ ಈ ರೀತಿ ಆಗಿದೆಯಲ್ಲ ಅಂತ ಸಂಕಟದಲ್ಲಿ ಮೆಸ್ಸು ಈ ರೀತಿ ಮಾತಾಡ್ತಾ ಇದ್ದಾರೆ ಅಷ್ಟೇ ಅಂತ ಹೇಳ್ತಾರೆ. ಆಗ sneha ಅವರು ಆ ಥರ ಏನೂ ಇಲ್ಲ, ನಾನು ಸರಿಯಾಗಿ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು, ಅಳಿಯಂದ್ರೆ ನೀವು ಆಸ್ಪತ್ರೆ ಅಡ್ರೆಸ್ನ ಸುಮಾ ಫೋನ್ಗೆ ಕಳಿಸ್ಕೊಟ್ಬಿಡಿ, ನಾವು ಅಲ್ಲಿಗೇನೆ ಬರ್ತೀವಿ ಅಂತ ಹೇಳ್ತಾರೆ. ಆಗ sneha ಅವರು ಏನು ಬೇಡ ಅಂತ ಹೇಳಿಶ್ರೀ ಅಂತ ಹೇಳ್ತಾರೆ. ಅದನ್ನ ಕೇಳಿ puttakka ಮನೆಯವರೆಲ್ಲರಿಗೂ ತುಂಬಾನೇ ಬೇಜಾರಾಗುತ್ತೆ. ಆಗ kanti ಅವರು ಫೋನನ್ನ ಇಡ್ತಾರೆ. ಈ ಕಡೆ sahana ಮತ್ತೆ ಚೋಟು ಇಬ್ರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಆಗ sahana ಅವರು, ಚೋಟು ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದೆಯಾ, ಎಲ್ಲಿಗೆ ಅಂತ ಹೇಳು ಅಂತ ಕೇಳ್ತಾರೆ. ಆಗ ಚೋಟು ಏನೇ ಹೇಳ್ದೆ ಸುಮ್ಮನೆ ಕರ್ಕೊಂಡು ಹೋಗ್ತಾನೆ ಇರ್ತಾನೆ. ಆಗ sahana ಅವರು, ಏ ಚೋಟು ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದೆಯಾ, ಅದನ್ನ ಹೇಳು ಫಸ್ಟು ಅಂತ ಕೇಳ್ತಾರೆ. ಆಗ ಚೋಟು, ಅಕ್ಕ ಇಲ್ಲೇ ಓಡಾಡ್ಕೊಂಡು ಮಸಾಲೆ ಪುರಿ ಪಾನಿಪುರಿನ ತಿನ್ಕೊಂಡು ಬರೋಣ ಬಾರಕ್ಕ ಅಂತ ಹೇಳ್ತಾರೆ. ಆಗ sahana ಅವರು, ಹೇ ಚೋಟು ಯಾಕೋ ಹೊರಗಡೆ ಎಲ್ಲ ತಿನ್ಬೇಕು, ನನಗೆ ಹೊರಗಡೆ ತಿಂದು ಅಭ್ಯಾಸ ಇಲ್ಲ ಕಣೋ ಅಂತ ಹೇಳ್ತಾರೆ. ಆಗ ಚೋಟು, ಅಕ್ಕ ಹೀಗೆ ಸುಮ್ಮನೆ ಮೊದಲನೇ ಸಂಬಳ ಆಗಿದೆ ಅಲ್ವೇನಕ್ಕ, ಅದಕ್ಕೆ ಹೀಗೆ ಓಡಾಡ್ಕೊಂಡು ತಿನ್ಕೊಂಡು ಬರೋಣ ಬಾರಕ್ಕ ಅಂತ ಹೇಳ್ತಾನೆ. ಆಗ sahana ಅವರು, ಅಲ್ಲ ಕಣೋ ಚೋಟು, ನಮ್ಮ ಹೋಟ್ಲಲ್ಲಿ ಊಟ ಚೆನ್ನಾಗಿಲ್ವೇನೋ ನೀನು ಅಂತ ಕೇಳ್ತಾರೆ. ಆಗ ಚೋಟು, ಹಾಗೇನಿಲ್ಲ ಅಕ್ಕ, ದೇಶ ದೇಶ ಸುತ್ತೋರೆಲ್ಲ ಅಲ್ಲಿನ ಟೇಸ್ಟ್ ಎಲ್ಲ ಮಾಡ್ತಾರೆ ಅಲ್ವೇನಕ್ಕ, ಅದೇ ಥರ ನಮ್ ನಮ್ಮ ನಾಲ್ಗೆಗೆ ಹೊಸ ರುಚಿ ಬೇಕು ಅಂತ ಅನ್ಸುತ್ತೆ ಅಲ್ವೇನಕ್ಕ, ಮೊದಲನೇ ಸಂಬಳದ ದುಡ್ಡನ್ನ ದೇವ್ರಿಗಿಡ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ನೀನು ನನಗೆ ಬರೀ ಅಕ್ಕ ಅಲ್ಲ, ನನ್ನ ಪಾಲಿಗೆ ಅನ್ನಪೂರ್ಣೇಶ್ವರಿ. ಅವತ್ತು ನೀನು ನನ್ನ ಕರೆದು ಊಟ ಮತ್ತೆ ಕೆಲಸನ ಕೊಡ್ಲಿಲ್ಲ ಅಂತಂದಿದ್ರೆ ನಾನು ಏನಾಗ್ತಿದ್ನೋ ಏನೋ ಕಣಕ್ಕ. ನಾನು ಮಾತ್ರ ನನ್ನ ಉಸಿರಿರೋವರೆಗೂ ನಿನ್ನನ್ನು ಯಾವತ್ತೂ ಕೂಡ ಮರೆಯೋದಿಲ್ಲ, ನೀನು ಯಾವಾಗಲೂ ನನ್ನ ಹೃದಯದಲ್ಲಿರ್ತೀಯ ಕಣಕ್ಕ, ನನ್ನ ಉಸಿರಿರೋವರೆಗೂ ನೀನೇನೆ ನಮ್ಮಕ್ಕ ಅಂತ ಹೇಳ್ತಾರೆ. ಆಗ sahana ಗೆ ಚೋಟು ಮಾತನ್ನ ಕೇಳಿ ಕಣ್ಣಲ್ಲಿ ನೀರು ಬರುತ್ತೆ. ಹೇ ಚೋಟು, ಇವತ್ತ್ಯಾಕೋ ತುಂಬಾನೇ ಜಾಸ್ತಿ ಮಾತಾಡ್ತಾ ಇದೀಯಾ ಅಂತ ಅನ್ನಿಸ್ತಾ ಇಲ್ವಾ ನಿನಗೆ ಅಂತ ಹೇಳ್ತಾರೆ. ಆಗ ಚೋಟುನು ಕೂಡ ಅಳ್ತಾ, ಹಾಗೇನಿಲ್ಲ ಅಕ್ಕ, ಸರಿ ಅಕ್ಕ ಹೋಗೋಣ ಬಾರಕ್ಕ, ನಾನು ನಮ್ಮ ಅಕ್ಕನಿಗೆ ಪಾನಿಪುರಿನ ಕೊಡಿಸ್ತೀನಿ ಅಂತ ಹೇಳ್ತಾನೆ. ಆಗ sahana, ಬೇಡ ಬೇಡ, ನಾನು ನನ್ನ ತಮ್ಮಂಗೆ ಸಂಬಳ ಆಗಿದೆ ಅಂತ ನಾನೇನೆ ನನ್ನ ತಮ್ಮಂಗೆ ಪಾನಿಪುರಿನ ಕೊಡಿಸ್ತೀನಿ ಅಂತ ಹೇಳ್ತಾರೆ. ಅಕ್ಕ ಬಾರಕ್ಕ ನೀನು, ನಾನು ಕೊಡಿಸ್ತೀನಿ ಅಂತ ಹೇಳಿ ಚೋಟು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಆಗ ಅಂಗಡಿ ಹತ್ರ ಹೋಗಿ ಎರಡು ಪ್ಲೇಟ್ ಮಸಾಲೆ ಪುರಿ ಕೊಡಿ ಅಂತ ಹೇಳ್ತಾರೆ. ಈ ಕಡೆ ಸುಮಾ, sneha ಮತ್ತೆ sahana ಮೂರು ಜನನು ಕೂಡ ಹೊರಗಡೆ ಬಂದಿರ್ತಾರೆ. ಆಗ ಸುಮಾ, ಸ್ನೇಹಕ್ಕ ಸ್ನೇಹಕ್ಕ ನನ್ನ ಮನ್ಸಲ್ಲಿರೋ ಬಕಾಸುರಿ ಪಾನಿಪುರಿ ಬೇಕು ಅಂತ ಕೇಳ್ಕೊಳ್ತಾ ಇದ್ದಾಳೆ, ಪಾನಿಪುರಿ ಕೊಡ್ಸಕ್ಕ ಅಂತ ಕೇಳ್ತಾರೆ. ಆಗ sneha ಅವರು ಸರಿ ಆಯ್ತು ಅಂತ ಹೇಳ್ತಾರೆ. ಆಗ ಸುಮಾ, ಅಣ್ಣ ಒಂದು ಪಾನಿಪುರಿ ಅಂತ ಹೇಳೋದಿಕ್ಕೆ ಹೋದಾಗ sneha ಅವರು, ಸುಮಾ ಒಂದು ನಿಮಿಷ ಇರೋ, ನಿನ್ಗೆ ಏನೇನು ಬೇಕೋ ಅದನ್ನ ಕರೆಕ್ಟಾಗಿ ಮುಂಚೆನೇ ಹೇಳ್ಬಿಡು, ಒಂದು ಪ್ಲೇಟ್ ಸಾಕಾ ನಿನಗೆ ಅಂತ ಕೇಳ್ತಾರೆ. ಆಗ ಸುಮಾ thanks ಅಕ್ಕ ಅಂತ ಹೇಳಿ ಮೂರು ಜನಕ್ಕೂ ಸೇರಿ ಬೇಲ್ಪುರಿ, ಪಾನಿಪುರಿ, ಮಸಾಲೆ ಪುರಿ ಮೂರು ಪ್ಲೇಟನ್ನು ಹೇಳ್ ಹೇಳ್ತಾರೆ. ಹೀಗೆ ಮೂರು ಜನ ಒಟ್ಟಿಗೆ ತಿನ್ನೋದನ್ನ sahana ಅವರು ನೆನಪು ಮಾಡಿಕೊಂಡು ತುಂಬಾನೇ ಬೇಜಾರಲ್ಲಿ ಅಳ್ತಾ ಇರ್ತಾರೆ. ಆಗ ಅಂಗಡಿಯವರು ಸಹನಾಗೆ ಮತ್ತೆ ಚೋಟುಗೆ ಇಬ್ರಿಗೂ ಸೇರಿ ಮಸಾಲೆ ಪುರಿನ ಕೊಡ್ತಾರೆ. ಆಗ ಚೋಟು ಅಕ್ಕ ಅಕ್ಕ ತಗೊಳ್ಳಿ ಅಂತ ಕೊಡ್ತಾರೆ. ಇಬ್ರು ಕೂಡ ತಿಂದಾದ್ಮೇಲೆ ಬಿಲ್ ಕೊಡೋಕೆ ಅಂತ ಚೋಟು ಹೋಗ್ತಾರೆ. ಆಗ sahana ಅವರು ಚೋಟು ನಾನ್ ಕೊಡ್ತೀನಿ ಅಂತ ಹೇಳಕ್ ಹೋಗ್ತಾರೆ. ಆಗ ಚೋಟು ಅಕ್ಕ ಇದು ನನ್ನ ಟ್ರೀಟ್ ಅಕ್ಕ, ನೀನು ಅಂಗಡಿಲಿ ಮಾತ್ರ ಯಜಮಾನಿ, ಇಲ್ಲಿ ನನಗೆ ದೇವ್ರು ಕೊಟ್ಟ ಅಕ್ಕ, ಅದನ್ನ ನೆನ್ಪಿಟ್ಕೊಳಕ್ಕ ಅಂತ ಹೇಳ್ತಾರೆ. ಆಗ sahana ಅವರು ಆಯ್ತು ಅಂತ ಹೇಳಿ ದುಡ್ಡನ್ನ ವಾಪಸ್ ತಗೊಳ್ತಾರೆ. ಈ ಕಡೆ kanti ಅವರು ಮೆಸ್ಸು ಅವಂಗೆ ಆ ರೀತಿ ನೀವು ಮಾತಾಡಬಾರ್ದಾಗಿತ್ತು, ತುಂಬಾನೇ ಬೇಜಾರ್ ಪಟ್ಕೊಳ್ತಾರೆ ಅಂತ ಹೇಳ್ತಾರೆ. ಆಗ ಮೆಸ್ಸು ಇನ್ನೇ ಶ್ರೀ, ಅಲ್ಲ ಶ್ರೀ, ಹೆರಿಗೆ ಆಗಿದ ತಕ್ಷಣ ಅವ್ವ ಆಸ್ಪತ್ರೆಗೆ ಮಗುನ ಕರ್ಕೊಂಡು ಬರ್ಬೇಕಾಗಿದ್ದು ತಾನೆ, ಅವ್ವ ಯಾಕೆ ಈ ರೀತಿ ಒಂದೊಂದ್ಸರಿ ಮಾಡ್ತಾಳೋ ನನಗಂತೂ ಅರ್ಥನೇ ಆಗೋದಿಲ್ಲ ಅಂತ ಹೇಳ್ತಾರೆ. ಆಗ kanti ಅವರು ಅಲ್ಲ ಮೆಸ್ಸು, ಸರಿಯಾದ ಸಮಯಕ್ಕೆ ಅವ್ವ ಬಂದು ಹೆರಿಗೆನ ಮಾಡಿಸಿದ್ದಾರೆ ಅಂತ ಹೇಳ್ತಾರೆ. ಆಗ sneha ಅವರು ಹೆರಿಗೆ ಆದ ತಕ್ಷಣ ಮಗುನ ಆಸ್ಪತ್ರೆಗೆ ಕರ್ಕೊಂಬರ್ಬೇಕು, ಮಗುಗೆ ಏನ್ ಬೇಕಾದ್ರೂ ಆಗ್ಬೋದು, ಡಾಕ್ಟ್ರು ಅಬ್ಸರ್ವೇಷನ್ ಅಲ್ಲಿ ಇಟ್ಟು ನೋಡ್ತಾರೆ ಅಂತ ಹೇಳ್ತಾರೆ. ಆಗ kanti ಅವರು ಹೊಸ ಹತ್ರ ಹೋಗಿ, ತಂಗ್ಯವ್ವ ನೀನು ಸಮಾಧಾನ ಮಾಡ್ಕೋ, ನನ್ನ ಸೊಸೆಗೆ ಏನು ಆಗೋದಿಲ್ಲ, ನನ್ನ ಸೊಸೆ ಹುಟ್ಟಿದ್ರೆ ನನ್ನ ಅವ್ವ ದೂರ ಆಗ್ತಾಳೆ ಅಂತ ಅನ್ಕೊಂಡೆ, ಆದ್ರೆ ಆ ರೀತಿ ಏನೂ ಆಗ್ಲಿಲ್ಲ, ಬಾವ ಮತ್ತೆ ನಮ್ಮ ಮನೆಯವರು ಕೂಡ ಇವಾಗ ಚೆನ್ನಾಗಿ ಒಂದಾಗಿದ್ದೀವಿ, ನಮ್ ಕೈಲಿ ಆಗದೆ ಇರೋದನ್ನ ನನ್ನ ಸೊಸೆ ಮಾಡಿದಾಳೆ, ನಮ್ಮ ಖುಷಿನ ಮತ್ತೆ ನೆಮ್ಮದಿನ ಕಾಪಾಡೋಕೆ ಬಂದಿರೋ ನಮ್ಮ ಸೊಸೆಗೆ ಏನೂ ಆಗಕ್ಕಿಲ್ಲ, ಆ ಚಾಮುಂಡವ್ವ ನನ್ನ ಸೊಸೆಯ ಬೆನ್ನಿಂದೆನೆ ನಿಂತ್ಕೊಂಡು ಕಾಯ್ತಾಳೆ, ಸಮಾಧಾನ ಮಾಡ್ಕೋ ತಂಗ್ಯವ್ವ ಅಂತ ಸಮಾಧಾನ ಮಾಡ್ತಾರೆ. ಅಷ್ಟೊತ್ತಿಗೆ ಡಾಕ್ಟ್ರು ಕೂಡ ಬರ್ತಾರೆ. ಆಗ ವಸು ಮತ್ತೆ kanti ಅವರು ಮಗು ಹೇಗಿದೆ ಅಂತ ಕೇಳ್ತಾರೆ. ಆಗ ಡಾಕ್ಟರು ಮಗುನ ಅಬ್ಸರ್ವೇಷನ್ ಅಲ್ಲಿ ಇಟ್ಟಿದೀವಿ ಅಂತ ಹೇಳ್ತಾರೆ. ಆಗ ವಸು ಡಾಕ್ಟರ್ ನಾನು ನನ್ನ ಮಗುನ ನೋಡ್ಬೋದಾ ಅಂತ ಕೇಳ್ತಾರೆ. ಆಗ ಡಾಕ್ಟರು ಇವಾಗ ಅಬ್ಸರ್ವೇಷನ್ ಅಲ್ಲಿ ಇದೆ, ಇನ್ನು ಅರ್ಧ ಗಂಟೆ ಬಿಟ್ಟು ನೀವು ಹೋಗಿ ಫೀಡ್ ಮಾಡ್ಬೋದು ಅಂತ ಹೇಳ್ತಾರೆ. ಆಗ ವಸುಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಆಗ ಡಾಕ್ಟರು ಮಗುಗೆ ಟ್ರೀಟ್ಮೆಂಟ್ ಕೊಡೋಕ್ ಮುಂಚೆ ನಾವು ಪ್ರೆಗ್ನೆನ್ಸಿ ರಿಪೋರ್ಟ್ನೆಲ್ಲ ನೋಡ್ಬೇಕು ಕೊಡಿ ಅಂತ ಹೇಳ್ತಾರೆ. ಆಗ sneha ಅವರು ಸರಿ ಡಾಕ್ಟರ್ ಮನೇಲಿದೆ ತಗೊಂಡ್ ಬರ್ತೀವಿ ಅಂತ ಹೇಳಿ kantiಗೆ ಹೇಳ್ತಾರೆ. ಅವರು ಸರಿ ಮೆಸ್ಸು ನಾನು ಇವಾಗ್ಲೇ ಹೋಗಿ ತಗೊಂಡ್ ಬರ್ತೀನಿ ಅಂತ ಮನೆಗೆ ಹೋಗ್ತಾರೆ. ಈ ಕಡೆ singaramma ಅವರು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಥೋತ್ತರಿಕೆ ಬೋನಲ್ಲಿ ಸಿಕ್ಕಾಕೊಂಡಿರೋ ಇಲಿ ತರ ಓಡಾಡ್ತಾ ಇದ್ದೀನಿ, ಅವಾಗಿಂದ ಯಾರು ಕೂಡ ನೋಡ್ತಾ ಇಲ್ಲ, ಅಲ್ಲ ನನ್ ಕಾಲೇನು ಎಕ್ಸ್ಪ್ರೆಸ್ ಹಂಡ್ರೆಡ್ ಮೀಟರ್ ಓಡಾಡಿ ಇವ್ರನ್ನ ಮೆಚ್ಚೋದಿಕ್ಕೆ ಛೇ ಯಾರು ನೋಡ್ತಾ ಇಲ್ವಲ್ಲ ಅಂತ ಅಷ್ಟೊತ್ತಿಗೆ ಸೋಫಾ ಮೇಲೆ ಕೂತ್ಕೊಳ್ತಾರೆ. ಅಷ್ಟೊತ್ತಿಗೆ ಮಾದೇಗೌಡರು ಬರ್ತಾರೆ. ಬಂಗಾರ ಅಂತ ಮಾತಾಡಿಸ್ತಾರೆ. ಆಗ singaramma ರೀ ನಾನು ಇವಾಗ್ಲೇ ಮಗಿ ನೋಡ್ಬೇಕು ಅಂತ ಅನ್ನಿಸ್ತಾ ಐತೆ, ನಡೀರಿ ಹೋಗುಮ ಅಂತ ಹೇಳ್ತಾರೆ. ಆಗ ಮಾದೇಗೌಡರು ನನಗೆ ಗೊತ್ತಾಗ್ತೈತೆ ಬಂಗಾರ, ನೀನು ಅವಾಗಿಂದ ಹಿಂಗೇನೆ ಕೂತಿದ್ಯಾ, ನಿನ್ ಮನ್ಸು ತುಂಬಾನೇ ಚಡ್ಪಡಿಸ್ತೈತೆ ಅಂತ ನನಗೆ ಅರ್ಥ ಆಗ್ತಿದೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ kanti ಅವರು ಮನೆಗೆ ಬರ್ತಾರೆ. ಆಗ ಮಾದೇಗೌಡರು ದೊರೆ ಮಗು ಹೆಂಗೈತೆ ಅಂತ ಕೇಳ್ತಾರೆ. ಮಗುಗೆ ಪರೀಕ್ಷೆ ಮಾಡ್ತಾವ್ರೆ, ನಾನಿವಾಗ ವಸ್ತು ದಿನ್ಮನ್ಸಿರೋ ರಿಪೋರ್ಟ್ನ ತಗೊಂಡೋಗಕ್ಕೆ ಬಂದೆ ಕಣವ ಅಂತ ಹೇಳ್ತಾರೆ.
ಆಗ ಮಾದೇಗೌಡರು, kanti ನಿಮ್ಮವ್ವ ನೀ ಹೋದಾಗಿಂದ ಹಿಂಗೇನೆ ಒದ್ದಾಡ್ತಾಳೆ, ನನಗೆ ಅದನ್ನ ನೋಡೋದಿಕ್ಕೆ ಆಗ್ತಾ ಇಲ್ಲ, ನಾವಿಬ್ರು ಆಸ್ಪತ್ರೆಗೆ ಮಗಿನ ನೋಡೋಕ್ಕೆ ಅಂತ ಹೊರಟಿದ್ವಿ ಅಂತ ಹೇಳ್ತಾರೆ. ಆಗ singaramma ಅವರು, kanti ನಿನಗೇನು ಬೇಕೋ ಅದನ್ನ ತಗೋ, ನಾನು ಬರ್ತೀನಿ ಅಂತ ಹೇಳ್ತಾರೆ. ಆಗ kanti ಅವರು, ಅವ್ವ ನೀವೇನು ಬರೋದು ಬೇಡ, ಏನೇ ಇದ್ರೂ ನಾನು ಫೋನ್ ಮಾಡಿ ನಿಮಗೆ ಹೇಳ್ತೀನಿ, ನೀವೆಲ್ಲರೂ ಬಂದರೆ ಜನದ ಮೇಲೆ ಜನ ಆಗ್ತೀವಿ, ಅದು ಅಲ್ಲದೆ ಮಗಿನ ನೋಡೋಕ್ಕೆ ಯಾರಿಗೂ ಬಿಡ್ತಾ ಇಲ್ಲ ಕಣವ್ವ ಅಂತ ಹೇಳ್ತಾರೆ. ಆಗ singaramma ಒಳ್ಳೇದೇ ಆಯ್ತು ಅಂತ ಹೇಳ್ತಾರೆ. ಆಗ kanti ಅವರು ಏನವ ಅಂತ ಕೇಳ್ತಾರೆ. ಆಗ singaramma, ಮುಂಚೆನೆ ವಿಷಯ ಗೊತ್ತಾಗಿದ್ದು ಒಳ್ಳೇದೇ ಆಯ್ತು, ಅಷ್ಟು ದೂರ ಬಂದು ಮಗಿನ ನೋಡೋಕ್ಕಾಗ್ಲಿಲ್ಲ ಅಂತಿದ್ರೆ ನನಗೆ ತಡ್ಕೊಳಕ್ಕೆ ಆಗ್ತಾನೆ ಇರಲಿಲ್ಲ ಅಂತ ಹೇಳ್ತಾರೆ. ಆಗ kanti ಅವರು, ಸರಿ ಕಣವ್ವ ನಾನು ಹೋಗ್ತೀನಿ, ನೀವು ಇಲ್ಲೇ ಇರಿ ಅಂತ ಹೇಳಿ ರಿಪೋರ್ಟ್ನ ತಗೊಂಡು ಹೋಗೋದಿಕ್ಕೆ ಅಂತ ಹೋಗ್ತಾರೆ. ಈ ಕಡೆ puttakka ಅವರು ದೇವ್ರ ಮುಂದೆ ನಿಂತ್ಕೊಂಡು ಬೇಡ್ಕೊಳ್ತಾ ಅಳ್ತಾ ಇರ್ತಾರೆ. ಯಾಕವ್ವ ಯಾಕವ್ವ ಈ ರೀತಿ ಮಾಡ್ದೆ ನೀನು, ಹುಡುಗಿ ಅಷ್ಟೊಂದು ಒದ್ದಾಡ್ತಾ ಇದ್ರು ನಿನಗೆ ಅರ್ಥ ಆಗ್ತಾ ಇಲ್ವೇನವ್ವ? ಆ ಮಗಿಯಿಂದ ಎರಡು ಜೀವ ಎರಡು ಕುಟುಂಬಗಳು ಒಂದಾಗಿ ಸಂತೋಷ ಪಡೋ ಸಮಯದಲ್ಲಿ ಯಾಕವ್ವ ಈ ರೀತಿ ಮಾಡ್ಬಿಟ್ಟೆ ನೀನು, ಯಾಕವ್ವ ಮಗಿ ಮೇಲೆ ಯಾಕವ್ವ ಇಷ್ಟೊಂದು ನಿನಗೆ ಕೋಪ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಅಳ್ತಾ ಇರ್ತಾರೆ. sneha, ನಂಜವ್ವ, ಬಂಗಾರಮ್ಮ ನನ್ನ ಮೇಲೆ ಕೋಪ ಮಾಡ್ಕೊಂಡಿರೋದಕ್ಕೆ ನನಗೆ ಒಂದೀಟು ಚಿಂತೆ ಇಲ್ಲ, ಮಗಿಗೆ ಮತ್ತೆ ವಸುಗೆ ಏನು ತೊಂದರೆ ಇಲ್ಲ, ಅದಕ್ಕೆ ಆಸ್ಪತ್ರೆಗೆ ಹೋಗೋದು ಬೇಡ ಅಂತ ನಾನು ನನ್ನ ಅನುಭವದ ಮೇಲೆ ಹೇಳ್ಬಿಟ್ಟೆ. ಆದರೆ ನಾನಿವಾಗ ತಪ್ಪು ಮಾಡಿಬಿಟ್ಟೆ ಕಣವ್ವ, ಯಾಕವ್ವ ಚಾಮುಂಡವ್ವ ಈ ರೀತಿ ಮಾಡ್ತಾ ಇದೀಯಾ, ಮಗು ಆಸ್ಪತ್ರೆಗೆ ಸೇರೋ ಅಂತ ಪರಿಸ್ಥಿತಿ ಬರುತ್ತೆ ಅಂತ ನನಗೆ ಸ್ವಲ್ಪನೂ ಸೂಕ್ಷ್ಮೆನ ಕೊಡ್ಲಿಲ್ಲ ನೀನು, ತಪ್ಪು ಮಾಡಿದ್ದು ನಾನು ಕಣವ್ವ, ಆದ್ರೆ ಶಿಕ್ಷೆ ಯಾಕವ್ವ ಮಗಿಗೆ ಕೊಡ್ತೀಯಾ, ಆ ಮಗಿಗೆ ಏನು ಮಾಡಬೇಡ ಕಣವ್ವ, ನನ್ನ ಪ್ರಾಣನ ತಗೊಂಡ್ಬಿಟ್ಟು ಆ ಮಗಿ ಪ್ರಾಣನ ಉಳ್ಸವ್ವ ಚಾಮುಂಡವ್ವ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ puttakka ಅವರು ಕಣ್ಣೀರ ಸುರಿಸ್ತಾ ಇರ್ತಾರೆ. ಮಾಡದೇ ಇರೋ ತಪ್ಪಿಗೆ ತಪ್ಪನ್ನ ಹೊತ್ಕೊಂಡು ದೇವ್ರ ಹತ್ರ ಅಳ್ತಾ ಇರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.